ಸೈಟ್ ವಿಚಾರಕ್ಕೆ ಇಬ್ಬರ ನಡುವೆ ಕಿರಿಕ್ ನಡೆದಿದೆ. ನಡುರಾತ್ರಿಯಲ್ಲಿ ಓಮಿನಿ ಕಾರ್ಗೆ ಬೆಂಕಿ ಹಚ್ಚಲಾಗಿದೆ. ಮನೆಯ ಮುಂದೆ ನಿಲ್ಲಿಸಿದ ಓಮಿನಿ ಕಾರ್ಗೆ ಬೆಂಕಿ ಹಚ್ಚಿದ ಕಿಡಿಗೇಡಿಗಳು. ಬೆಂಕಿ ಕೆನ್ನಾಲಿಗೆ ಧಗಧಗನೆ ಹೊತ್ತಿ ಉರಿದ ಕಾರು. ಈ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಕಾರಿಗೆ ಬೆಂಕಿ ಹಚ್ಚುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಬೀದರ್ ನಗರದ ಶಿವನಗರದಲ್ಲಿ ನಿನ್ನೆ ಮಧ್ಯರಾತ್ರಿ ಘಟನೆ ನಡೆದಿದೆ. ರಮೇಶ್ ಗಾಯಕವಾಡ ಎಂಬುವರಿಗೆ ಸೇರಿದ ಈ ಕಾರು ಸುದರ್ಶನ್ ಎಂಬ ವ್ಯಕ್ತಿ ಕಾರಿಗೆ ಬೆಂಕಿ ಹಚ್ಚಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ನಡುರಾತ್ರಿ ಮನೆ ಮುಂಭಾಗದಲ್ಲಿದ್ದ ನೇಮ್ ಪ್ಲೇಟ್ ಕಿತ್ತು ಬಿಸಾಕಿ ನಿಲ್ಲಿಸಿದ್ದ ಕಾರಿಗೆ ಬೆಂಕಿ ಜೊತೆಗೆ ಮನೆಯ ಆವರಣದಲ್ಲಿದ್ದ ಕುರ್ಚಿ ಸೇರಿ ಬೇರೆ ಬೇರೆ ವಸ್ತುಗಳನ್ನ ಬಿಸಾಡಿ ದಾಂಧಲೆ ಮಾಡಲಾಗಿದೆ. ಸುದರ್ಶನ್ ಹಾಗೂ ರಮೇಶ್ ಗಾಯಕ್ವಾಡ್ ಮಧ್ಯೆ ನಿವೇಶನದ ಬಗ್ಗೆ ತಕರಾರು ಇತ್ತು. ಈ ಕೇಸ್ ಕೂಡ ಈಗಾಗಲೇ ಕೋರ್ಟ್ನಲ್ಲಿ ಮೆಟ್ಟಿಲೇರಿದೆ. ಈ ವಿಚಾರಣೆ ಹಂತದಲ್ಲಿದೆ. ಇದರ ನಡುವೆ ಕೋಪಗೊಂಡ ಸುದರ್ಶನ್ ಏಕಾಏಕಿ ರಾತ್ರಿ ವೇಳೆ ಯಾರು ಇಲ್ದಿದ್ದಾಗ ಕಾರ್ಗೆ ಬೆಂಕಿ ಹಚ್ಚಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಘಟನಾ ಸ್ಥಳಕ್ಕೆ ನ್ಯೂಟೌನ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡ್ತಿದ್ದಾರೆ. ಈ ಕುರಿತು ನ್ಯೂಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Chandraiah Swamy, SSV TV news, Bidar.